ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸಿರುವಂತೆ ಇವತ್ತು ಕೂಡ ಒಂದು ಉತ್ತಮ ಮನೆಮದ್ದನ್ನು ಮಾಡಿ ಯಾವ ರೀತಿ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ಇವತ್ತು ಕೊಡ್ತೀನಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಕ್ಕೆ ಅಂತಂದರೆ ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಮತ್ತು ಮನೆಯಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಅದೇ ರೀತಿ ಒಂದು ಉತ್ತಮವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನೆನಪಿನ ಶಕ್ತಿ ಕಡಿಮೆ ಇರುತ್ತೆ ಮತ್ತು ಪಿತ್ತದೋಷ, ದೇಹದಲ್ಲಿ ತುಂಬ ಉಷ್ಣತೆ, ತುಂಬ ಪಿತ್ತದೋಷ ಹಾಗೂ ಕಣ್ಣಿನ ಸರಿಯಾದ ದೃಷ್ಟಿ ಇಲ್ಲದೆ ಇರತಕ್ಕಂಥ ಒಂದು ಸಮಸ್ಯೆ, ಇಂಥ ಎಲ್ಲ ಸಮಸ್ಯೆಗಳಿಗೂ ತುಂಬ ಸರಳವಾದ ಒಂದು ಮನೆಮದ್ದು ಏನಂತ ಅಂದರೆ ಗರಿಕೆಯ ಹುಲ್ಲು ನಮಗೆ ಎಲ್ಲ ಕಾಣಸಿಗುತ್ತೆ ರಸ್ತೆ ಬದಿಗಳಲ್ಲಿ ಮತ್ತು ಹೊಲಗದ್ದೆಗಳ ಬದುಗಳಲ್ಲಿ ಗರಿಕೆ ಹುಲ್ಲು. ಈ ಗರಿಕೆ ಹುಲ್ಲಿನ ರಸವನ್ನು ತೆಗೆದುಕೊಂಡು ಪ್ರತಿದಿನ ಬೆಳಗ್ಗೆ ಅರ್ಧ ಗ್ಲಾಸ್, ಒಂದು ಟೀ ಲೋಟದಲ್ಲಿ ಅರ್ಧ ಅರ್ಧ ಟೀ ಲೋಟವನ್ನು ಪ್ರತಿ ದಿವಸ ಕುಡಿತಾ ಬಂದರೆ ಈ ಎಲ್ಲ ಸಮಸ್ಯೆಗಳು ಸಂಪೂರ್ಣವಾಗಿ ಕ್ರಮೇಣವಾಗಿ ನಮ್ಮಿಂದ ದೂರವಾಗ್ತದೆ. ಸ್ನೇಹಿತರೆ, ಇಂಥ ತುಂಬ ಅದ್ಭುತವಾದ ಒಂದು ಗಿಡಮೂಲಿಕೆ ಮತ್ತು ಔಷಧಿ ಸಸ್ಯಗಳು ಈ ಒಂದು ನಮ್ಮ ಒಂದು ನಿಸರ್ಗದಲ್ಲಿ ಎಷ್ಟು ಕೋಟ್ಯಾಂತರ ಔಷಧಿ ಸಸ್ಯಗಳು ನಮ್ಮ ಕಣ್ಮುಂದೆ ಇರ್ತವೆ. ಅದರ ಪರಿಚಯ ನಮಗೆ ಇಲ್ಲದೇ ಇರೋದ್ರಿಂದ ನಾವು ತುಂಬ ಸಮಸ್ಯೆಯನ್ನು ಅನುಭವಿಸ್ತೀವಿ. ಇದರ ಪರಿಚಯ ಆದರೆ ಇದರ ಒಂದು ಅನುಕೂಲ ಮತ್ತು ಇದರ ಒಂದು ಉಪಯೋಗ ನಮಗೆ ತಿಳಿದ್ರೆ ನಾವು ಇದನ್ನು ಬಳಸ್ಬೋದು. ದಯವಿಟ್ಟು ಇಂಥ ಒಂದು ಅನೇಕ ಸಾವಿರಾರು ಗಿಡಮೂಲಿಕೆಗಳ ಪರಿಚಯ ನಾನು ನಿಮಗೆ ಮಾಡಿಕೊಡ್ತೀನಿ ಮತ್ತು ಅದರ ಸದುಪಯೋಗವನ್ನು ಪಡ್ಕೊಳ್ಳೋಣ ಈ ವಿಡಿಯೋ ಮೂಲಕ. ಮುಂದೆ ಇನ್ನು ಉತ್ತಮವಾದ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಆರೋಗ್ಯ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ತೆಗೆದುಕೊಂಡು ಬರ್ತೀನಿ.